ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಮ್ದು ಅನಾಲಿಸಿಸ್ ಏನಿತ್ತು, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ನಾವು ಏನು ಹೇಳಿದ್ವಿ ನಿನ್ನೆ, ಅದೆಲ್ಲ ನಡೆದಿದೆ ಎಲ್ಲ ಒಂದ್ಸಲ ನೋಡೋಣ. ಅನಾಲಿಸಿಸ್ ಪ್ಲೇ ಮಾಡ್ತೀನಿ. ಅನಾಲಿಸಿಸ್ ಪ್ಲೇ ಮಾಡಬೇಕಂದ್ರೆ ಪೂರ್ತಿ ವಿಡಿಯೋ ಪ್ಲೇ ಮಾಡಬೇಕು, ಯಾಕಂದರೆ ಹೇಳಿದ್ದೆಲ್ಲ ಪರ್ಫೆಕ್ಟಾಗಿ ಬಂದಿದೆ. ಅಷ್ಟು ವಿಡಿಯೋ ಪ್ಲೇ ಮಾಡಿದ್ರೆ ನಿಮಗೆ ಬೋರ್ ಹೊಡೆಯುತ್ತೆ. ಸ್ವಲ್ಪ ಸ್ವಲ್ಪ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ.
ವಾರ್ ಸ್ಟಾರ್ಟ್ ಆಗಿಬಿಟ್ಟಿದೆ ಗ್ಲೋಬಲಲ್ಲಿ, ಗ್ಲೋಬಲ್ ನ್ಯೂಸ್ ಎಲ್ಲ ಬ್ಯಾಡ್ ಇದ್ದಾವೆ. ಅದು ಏನಾದರೂ ಇಟ್ಕೊಂಡು ಹೋಗ್ಲಿ. ನಾವು ಇಲ್ಲಿಂದ ಸೆಲ್ ಕೊಟ್ಟಿದ್ವಿ, ಸೆಲ್ ಆಗಿದೆ. ಇಲ್ಲಿಂದ ಬೈ ಕೊಟ್ಟಿದ್ದು ಟಾರ್ಗೆಟ್ ಇದ್ವಿ, ಬೈ ಆಗಿದೆ, ಕಂಪ್ಲೀಟ್ ನಡೆದಿದೆ. ಈಗ ನಾಳೆಗೂ ನೋಡಿ, ಇದನ್ನೆಲ್ಲ ನೋಡಿ ಸೆಲ್ಲಿಂಗ್ ಅಂತ ಮತ್ತೆ ಮತ್ತೆ ನಮ್ಮ ಸೇಮ್ ಅದೇ ಕಾನ್ಸೆಪ್ಟ್. ಗ್ಯಾಪ್ ಅಪ್ ಏನಾದ್ರು ಓಪನ್ ಆದ್ರೆ ನಾನು ಬೈ ಕಡೆ ಪ್ಲಾನ್ ಮಾಡ್ತೀನಿ. ಓಕೆ, ಗ್ಯಾಪ್ ಅಪ್ ಓಪನ್ ಆದ್ರೆ ಕರೆಕ್ಷನ್ ಬರಬೇಕು, ಕರೆಕ್ಷನ್ ಬಂದ್ಮೇಲೆ ಇಲ್ಲಿಂದ ಬೈ ಪ್ಲಾನ್ ಮಾಡ್ತೀನಿ, ಕಂಪ್ಲೀಟ್ ಆಗಿ ಬೈ ಪ್ಲಾನ್ ಮಾಡ್ತೀನಿ ನಿಫ್ಟಿ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದ್ರೆ ವೆಯ್ಟ್ ಮಾಡ್ತೀನಿ, ಮಾರ್ಕೆಟ್ ಸೆಟ್ಲ್ ಆಗಬೇಕು. I repeat, market settle ಆಗಬೇಕು. ಸೆಟ್ಲ್ ಆದ್ಮೇಲೆ ಮಾತ್ರ ಇಲ್ಲಿಂದ ಬೈ ಪ್ಲಾನ್ ಮಾಡ್ತೀನಿ. ಇದು ಬ್ರೇಕ್ ಇಲ್ಲಿ
ನಿಫ್ಟಿ ನೋಡ್ಕೊಂಡ್ರಲ್ಲ, ಗ್ಯಾಪ್ ಅಪ್ ಓಪನ್ ಆದರೆ ಲೆವೆಲ್ಸ್ ಚೇಂಜ್ ಮಾಡಿದ್ದೀನಿ. ನಾಳೆ ಲೆವೆಲ್ಸ್, ಸಾರಿ ಗುರುವಾರ ಲೆವೆಲ್ಸ್ ಚೇಂಜ್ ಮಾಡಿದ್ದೀನಿ. ಲೆವೆಲ್ಸು ಏನು, ಗ್ಯಾಪ್ ಅಪ್ ಓಪನ್ ಆದರೆ ಕರೆಕ್ಷನ್ ಬಂದಮೇಲೆ ಬೈ ಮಾಡ್ತೀನಿ. ಗ್ಯಾಪ್ ಡೌನ್ ಓಪನ್ ಆದರೆ ಇಲ್ಲಿತ್ತು ನಮ್ಮ ಸಪೋರ್ಟ್. ಬೇಕಾದರೆ ವಿಡಿಯೋ ಇನ್ನೊಂದು ಸತಿ ಪ್ಲೇ ಮಾಡಿದಾಗ ನೋಡ್ಕೊಳ್ಳಿ. ಇಲ್ಲಿತ್ತು ಮಾರ್ಕೆಟ್ ಸೆಟ್ಲ್ ಆದಮೇಲೆ ಬೈ ಮಾಡ್ತೀನಿ ಅಂತ ಹೇಳಿದ್ದೆ. ಮಾರ್ಕೆಟ್ ಸೆಟ್ಲ್ ಆಗಿದ್ದು ಎರಡು ಗಂಟೆ ಆಯಿತು, ಎರಡು ಎರಡು ಗಂಟೆ ಆಯಿತು. ಎರಡು ಗಂಟೆಗೆ ಬೈ ಮಾಡಿದ್ವಿ ನಿಫ್ಟಿ ಸಿನ. ಈ ಮೂಮೆಂಟಮ್ ಮೂವತ್ತೈದು ಪಾಯಿಂಟು ಪ್ರಾಫಿಟ್ ಮಾಡಿದ್ದೀವಿ. ಓಕೆ, ಸೆಟ್ಲ್ ಆದಮೇಲೆ ಬೈ ಮಾಡಿದ್ವಿ, ಇದು ಕ್ಯಾಪ್ಚರ್ ಮಾಡಿದ್ವಿ. ಕ್ಲಿಯರ್? ಇದು ನಿಫ್ಟಿಯಲ್ಲಿ ಹೇಳಿದ್ದು. ಬ್ಯಾಂಕ್ ನಿಫ್ಟಿಗೆ ಫಿನ್ ನಿಫ್ಟಿಗೆ ಏನು ಹೇಳಿದ್ದೀನಿ ನೋಡೋಣ, ಯಾವ ಥರ ಚಾರ್ಟ್ ಬರ್ದಿದ್ದು ನೋಡೋಣ, ತೋರಿಸ್ತೀನಿ ನೋಡಿ.
ಓಪನ್ ಆದರೆ ನೋ ಡೌಟ್ ಯಾವ ಕ್ಯಾಂಡಲ್ ಓಪನ್ ಆಗಿ ಕ್ಲೋಸ್ ಆಗುತ್ತೆ ಅದು ಕ್ಯಾಂಡಲ್ ಹೈಗೆ ಒಂದು ಲೈನ್ ಹಾಕೊಳ್ಳಿ. ರಿಟರ್ನ್ ಆಗಿ ಹೈ ಕ್ಯಾಂಡಲ್ ಕ್ರಾಸ್ ಆಗುವಾಗ ನೀವು ಕಂಪ್ಲೀಟ್ ಬೈ ಕಡೆ ಇರ್ಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ನೋಡ್ಕೊಳ್ಳಿ, ಎಕ್ಸ್ಪೈರಿ ಅನ್ನೋದು ಈ ರೇಂಜಲ್ಲಿ ಇರುತ್ತೆ. ಕ್ಲಿಯರ್? ಈಗ ಫಿನ್
ಬ್ಯಾಂಕ್ ನಿಫ್ಟಿ ಕೇಳಿಸ್ಕೊಂಡ್ರಲ್ಲ, ಎಕ್ಸ್ಪೈರಿ ಅನ್ನೋದು ಈ ರೇಂಜಲ್ಲಿ ಹಿಂಗೆ ಆಗ್ತದೆ. ಓಕೆ, ಗ್ಯಾಪ್ ಅಪ್ ಓಪನ್ ಆದರೆ ಇಲ್ಲಿತ್ತು ಲೆವೆಲ್ಸ್. ಗ್ಯಾಪ್ ಅಪ್ ಓಪನ್ ಆದರೆ ಕರೆಕ್ಷನ್ ಆದಮೇಲೆ ಇದರಲ್ಲಾಗುತ್ತೆ. ಗ್ಯಾಪ್ ಡೌನ್ ಓಪನ್ ಆದರೆ ನೋ ಡೌಟ್ ಇದರಲ್ಲಿ ಆಗುತ್ತೆ. ಈ ಥರನೇ ಟ್ರೆಂಡಿಂಗ್ ಆಗುತ್ತೆ, ಅಪ್ಸು ಡೌನ್ ಅಪ್ಪು ಡೌನ್ ಈ ಥರನೇ ಆಗುತ್ತೆ ಅಂತ ಹೇಳಿದ್ವಿ. ನೋಡಿ ಅಲ್ಲಿ ಅಪ್ ಡೌನ್ ಆಗಿದೆಯಾ ಇಲ್ಲ ನೋಡ್ಕೊಳ್ಳಿ. ಕಾಣ್ತಾ ಇದೆಯಲ್ಲ ಇಲ್ಲಿ ನಿಮಗೆ ಕ್ಲಿಯರಾಗಿ ಟ್ರೆಂಡಿಂಗಲ್ಲಿ ಅಪ್ ಒಂದು ಡೌನ್ ಒಂದು, ಅಪ್ ಒಂದು ಡೌನ್ ಒಂದು, ಅಪ್ ಒಂದು ಡೌನ್ ಕಾಣ್ತಾ ಇದೆಯಾ? ಇದನ್ನೇ ನಿನ್ನೆ ಬರೆದಿದ್ದು. ಇದೇ ರೇಂಜಲ್ಲಿ ಕೂಡ ಎಕ್ಸ್ಪೈರಿ ಆಗುತ್ತೆ ಅಂತ ಹೇಳಿದ್ದು, ಪರ್ಫೆಕ್ಟಾಗಿ ಆಗಿದೆ, ನೋಡ್ಕೋಬೋದು. ಪ್ಲಸ್ ಇನ್ನೊಂದು ಹೇಳಿದ್ದೆ, ಯಾವ ಕ್ಯಾಂಡಲ್ ಓಪನ್ ಆಗುತ್ತೋ ಅದ್ರ ಹೈಗೆ ಹೈಗೆ ಒಂದು ಲೈನ್ ಹಾಕ್ಕೊಳ್ಳಿ, ಅದ್ರ ಮೇಲೆ ಮಾಡ್ಬೋದು ಅಂತ. ಇವತ್ತು ಏನು ಮಾಡಿದ್ವಿ ತೋರಿಸ್ತೀನಿ ನೋಡಿ. ಅದೇನ ಇಲ್ಲಿ ನೋಡ್ಕೋಬೋದು, ಮಾರ್ನಿಂಗ್ ಓಪನ್ ಆಗಿದ್ದು ಕ್ಯಾಂಡಲ್ ಇದು. ಇದ್ರ ಮೇಲೆ ಕ್ಲೀನಾಗಿ ಬರ್ದಿದ್ದೀನಿ, C entry P entry be cool wait for levels. Okay, ನೀವು ಕ್ಲೀನಾಗಿ ವೀಡಿಯೋ ನಿಲ್ಲಿಸಿ ಓದ್ಕೋಬೋದು. ಎಲ್ಲಿ ಸಿ ಎಲ್ಲಿ ಎಂಟ್ರಿ ಪಿ ಅಂತ ಬರ್ದಿದ್ದೀವಿ, ಇದ್ರ ಪ್ರಕಾರನೇ ಟ್ರೇಡ್ ಆಗಿದೆ. ಪ್ರಾಫಿಟ್ ಕೂಡ ಬಂದಿದೆ, ಟೂ ಹಂಡ್ರೆಡ್ ಪಾಯಿಂಟ್ಸ್ ಪ್ರಾಫಿಟ್ ಕೂಡ ಬಂದಿದೆ, ನೋ ಡೌಟ್. ಓಕೆ, ಇದು ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ ಹೇಳಿದ್ದು ಪರ್ಫೆಕ್ಟಾಗಿ ಇದ್ರ ಮೇಲೆ ಕ್ಲೋಸ್ ಕ್ರಾಸ್ ಆದರೆ ಬೈ ಮಾಡಿ, ಪರ್ಫೆಕ್ಟ್ ಆಗಿದೆ. ಇದೇ ರೇಂಜಲ್ಲಿ ಎಕ್ಸ್ಪೈರಿ ಆಗುತ್ತೆ, ಇದೇ ರೇಂಜಲ್ಲಿ ಆಗಿದೆ. ಟ್ರೆಂಡಿಂಗ್ ಈ ಥರ ವಾಲೆಟಲ್ಲಿ ಇರುತ್ತೆ, ಇದು ಅದು ಕೂಡ ಆಗಿದೆ. ಓಕೆ, ಈಗ ನಿಫ್ಟಿಯಲ್ಲಿ ಏನು ಹೇಳಿದೆ ನೋಡೋಣ. ನಿಫ್ಟಿ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ.
ಟ್ರೆಂಡಿಂಗ್ ವಾಲೆಟಲ್ಲಿ ಇರುತ್ತೆ, ನೋಡ್ಕೊಳ್ಳಿ ಮಾರ್ಕೆಟಲ್ಲಿ. ಓಕೆ, ಬೇಕಾದರೂ ಚೆಕ್ ಮಾಡ್ಕೊಂಡು ಬನ್ನಿ videos. ಕೆಳಗಡೆ ಬಂದು ರಿಜೆಕ್ಟ್ ಆಗಿ ಈ ಥರ ಬರಬೇಕು ಕ್ಯಾಂಡಲ್ ಬಂದು ರೈ ಕ್ರಾಸ್ ಆಗುವಾಗ ನೀವು ಓ ಟಿ ಎಮ್ ಬೈ ಮಾಡ್ಕೋಬೋದು. ಈ ಗ್ಯಾಪನ್ನು ಕೂಡ ಫಿಲ್ ಮಾಡೋ ಚಾನ್ಸಸ್, ರೆಸಿಸ್ಟೆನ್ಸ್ವರೆಗೂ ಹೋಗೋ ಚಾನ್ಸಸ್ ಇರುತ್ತೆ. ಓಕೆ, ಈ ಥರ ಟ್ರೆಂಡಿಂಗ್ ವಾಲೆಟಲ್ಲಿ ಇರುತ್ತೆ, ನೋಡ್ಕೊಳ್ಳಿ ಮಾರ್ಕೆಟಲ್ಲಿ. ಓಕೆ,
ನಿಫ್ಟಿಗೆ ಯಾವ ಥರ ಚಾರ್ಟ್ ಬರ್ದಿದ್ವಿ ಸೇಮ್ ಹೋಗಿದೆ, ನೀವು ನೋಡಿದ್ರಿ. ಬ್ಯಾಂಕ್ ನಿಫ್ಟಿಗೆ ವಾಲೆಟಲ್ಲಿ ಟ್ರೆಂಡಿಂಗ್ ಇರ್ತದೆ ಅಂತ ಹೇಳಿದ್ವಿ, ಅದು ಪರ್ಫೆಕ್ಟಾಗಿ ಹೋಗಿದೆ ನೋಡಿದ್ರಿ. ಫಿನ್ ನಿಫ್ಟಿಗೆ ಏನು ಚಾರ್ಟ್ ಬರ್ದಿದ್ವಿ ಇವಾಗ ನೋಡಿದ್ರಲ್ಲ, ಈ ಥರ ಹೋಗುತ್ತೆ ಅಂತ. ಯಾವ ಥರ ಹೋಗಿದೆ ನೋಡಿ. ಇದು ನಿನ್ನೆ ಬರ್ದಿರೋದು. ಇದನ್ನೆಲ್ಲ ನೋಡಿ ಸೆಲ್ಲಿಂಗ್ ಅಂತಾರೆ, ಪ್ರತಿಯೊಬ್ಬರು ಸೆಲ್ಲಿಂಗ್ ಕಡೆ ಇರ್ತಾರೆ. ನೀವು ಬೆಳಿಗ್ಗೆ ಎದ್ದು ಬೈ ಮಾಡಿ ಅಂತ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ನಿನ್ನೆನೇ ಕಾಲ್ ಇದ್ದು ನಿನ್ನೆ ಲೈವಲ್ಲೇ ಹೇಳ್ಬಿಟ್ಟಿದ್ದೆ. ನಾ ಇವತ್ತಿನ ಕಾಲ್ ನಿನ್ನೆ ಹೇಳಿರೋದು. ಬೆಳಗ್ಗೆ ಮಾರ್ನಿಂಗ್ ಮಾರ್ಕೆಟ್ ಓಪನ್ ಆಗಿದ ತಕ್ಷಣ ಫಸ್ಟ್ ಕ್ಯಾಂಡಲ್ ಲೋ ಅಲ್ಲಿ ಸಿ ಬೈ ಮಾಡ್ಕೊಳ್ಳಿ ಅಂತ, ಈ ಥರ ಹೋಗುತ್ತೆ ಅಂತ ನಿಮ್ಗೆ ಯೂಟ್ಯೂಬಲ್ಲಿ ಕೂಡ ಬಂದು ಬರ್ಕೊಟ್ಟಿರೋ ವೀಡಿಯೋದಲ್ಲಿದೆ. ನೀವು ನೀವು ಪ್ಲೇ ಮಾಡಿದ್ರೆ ನೋಡಿದ್ರಿ ನೀವು, ಸೇಮ್ ಹೋಗಿದೆ ಇಲ್ಲ ನೋಡಿ. ಓಕೆ, ಇವಾಗ ಇದನ್ನೆಲ್ಲ ನೋಡಿ, ಓ ಇವ್ರು ಹೇಳಿದೆಲ್ಲ ಬರ್ತಾ ಇದೆ ಅಂತ ನಾಳೆ ಬಂದು ನೀವು ಟ್ರೇಡ್ ಮಾಡಿದ್ರೆ ನಿಮ್ಮ ಟ್ರೇಡ್ಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. Okay, because this is all only educational purpose, we are not SEBI registered. Okay, ಇದರಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು educational purpose ಅಷ್ಟೇ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ನಿಮ್ಮ ನಿಮ್ಮ ಲೆವೆಲ್ಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ ಸರ್, ಇವತ್ತು ಆಗಿದ್ದಾಗಿದೆ, ಪರ್ಫೆಕ್ಟ್ ಆಗಿದೆ. ನಾಳೆ ಏನು ಮಾಡೋಣ? ಯಾರು ಹೇಳ್ತೀರಾ ನಾಳೆ ಏನು ಮಾಡಬೇಕು? ನಾಳೆ ಮಾರ್ಕೆಟ್ ರಜಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಸರ್, ಅದು ಆನ್ಸರ್. ನಾಳಿದ್ದು ಮಾರ್ಕ್ ನಮ್ಮದು ನಾಳೆ ಗ್ಲೋಬಲ್ ಮಾರ್ಕೆಟ್ ಎಲ್ಲ ರನ್ನಿಂಗ್ ಇರ್ತವೆ, ನಮ್ದು ಒಂದೇ ಒಂದು ಮಾರ್ಕೆಟು ಗ್ಲೋಬಲ್ ಮಾರ್ಕೆಟ್ ರನ್ನಿಂಗ್ ಇರುತ್ತೆ, ನಮ್ದು ಒಂದೇ ಕ್ಲೋಸ್ ಇರುತ್ತೆ. ನಾಳಿದ್ದು ಮಾರ್ಕೆಟ್ ಓಪನ್ ಆಗೋ ಪ್ಲೇಸ್ ಇಂಪಾರ್ಟೆಂಟ್. ಓಪನ್ ಆದಮೇಲೆ ನೋಡ್ಕೊಳ್ಳಿ, ಇದರ ಹೈ, ಒಂದು ನಿಮಿಷ, ಇದರ ಹೈ ಫ್ಲ್ಯಾಟ್ ಓಪನ್ ಆಗಲಿ ಗ್ಯಾಪ್ ಡೌನ್ ಓಪನ್ ಆಗಲಿ, ಇದರ ಹೈ ಕ್ರಾಸ್ ಆದರೆ ನೀವು ಬೈ ಮಾಡ್ಕೋಬೋದು. ಇಲ್ಲೊಂದು ಸ್ವಲ್ಪ ಹೊತ್ತು ಹಾಲ್ಟ್ ಆಗುತ್ತೆ market, forty seven eight hundred ಹತ್ರ ಹಾಲ್ಟ್ ಆಗುತ್ತೆ. ಅದಾದಮೇಲೆ ಅಲ್ಲಿಂದ ಮತ್ತೆ ಮೇಲೆ ಹೋಗ್ಬೋದು. ಓಕೆ, ನೀವು ಇಲ್ಲಿಂದ ಬೈಕ್ ಪ್ಲ್ಯಾನ್ ಮಾಡ್ಕೋಬೋದು ಇದು. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದರೆ ಕೆಳಗಡೆ ಬಂದಮೇಲೆ ಈ ಲೆವೆಲ್, ಈ ಸಪೋರ್ಟ್ ಏನಿದೆ ಇಲ್ಲಿ ನೀವು ಫಿಫ್ಟಿ ಮಿನಿಟ್ಸ್ ಮಾತ್ರ ಯೂಸ್ ಮಾಡಬೇಕು. ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ನಿಮ್ಮ ನಿಮ್ಮ ಪ್ಯಾಟ್ರನ್ ಪ್ರಕಾರ ನೀವು ಬೈ ಮಾಡ್ಕೊಳ್ಳಿ ಅಪ್ ಸೈಡಿಗೆ ಮಾತ್ರ. ಈ ಲೆವೆಲ್ ಏನಾದರೂ ಬ್ರೇಕ್ ಆದರೆ ನಾನು ಅಪ್ಡೇಟ್ ಮಾಡ್ತೀನಿ ಡೌನ್ ಸೈಡ್. ಓಕೆ, ನಿನ್ನೆನೂ ಹೇಳಿದ್ದೆ, ನಿಫ್ಟಿಯಲ್ಲಿ ಕೂಡ ತೋರಿಸ್ತೀನಿ ಇವಾಗ ನಿಫ್ಟಿ ಹೇಳುವಾಗ. ಓಕೆ, ಇದು ಇದು ಕ್ಲಿಯರ್ ಆಗಿರಲಿ ನೋಡ್ಕೊಳ್ಳಿ.
ಫ್ಲ್ಯಾಟ್ ಓಪನ್ ಆದರೂ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆದರೂ ಈ ಲೆವೆಲ್ ಕ್ರಾಸ್ ಆಗುವಾಗ ಬೈ ಮಾಡ್ಕೋಬೋದು. ಶಾರ್ಪಾಗಿ ಹೋಗಲ್ಲ, ಇಲ್ಲಿ ಹಾಲ್ಟ್ ಆಗುತ್ತೆ ಫಾರ್ಟಿ ಸೆವೆನ್ ಏಯ್ಟ್ ಹಂಡ್ರೆಡ್, ಇಲ್ಲಿ ಹಾಲ್ಟ್ ಆಗಿಯೇ ಹೋಗುತ್ತೆ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದರೆ ಈ ಲೆವೆಲಿಂದ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ಬೈ ಕಡೆನೇ ಪ್ಲಾನ್ ಮಾಡಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಎಲ್ಲ ಬೈ ಕಡೆನೇ ನೋಡ್ಕೊಳ್ಳಿ. ಸೆಲ್ಲಿಂಗ್ ಏನಾದರೂ ಇದ್ದರೆ ನಾನು ಹೇಳ್ತೀನಿ. ಓಕೆ, ಸೆಲ್ಲಿಂಗ್ ಅನ್ನೋದು ಈ ಲೆವೆಲ್ ಕೆಳಗಡೆ, ಅದು ನಾನು ಅಪ್ಡೇಟ್ ಮಾಡ್ತೀನಿ ಬ್ರೇಕ್ ಆದರೆ, ಯಾಕಂದರೆ ಫೇಕ್ ಬ್ರೇಕ್ಔಟ್ ಇರ್ತವೆ, ನಾನು ಹೇಳ್ತೀನಿ, ಅಪ್ಡೇಟ್ ಮಾಡ್ತೀನಿ. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿಯ ಕೂಡ ನೆನ್ನೆನೇ ಹೇಳಿದ್ದೀನಿ, ಲೆವೆಲ್ಸ್ ಇದೇ ಇತ್ತು, ಇವಾಗ ಸ್ವಲ್ಪ ಚೇಂಜ್ ಮಾಡಿದ್ದೀವಿ ಅಷ್ಟೇ ಲೆವೆಲ್ಸ್, ಬಟ್ ಸಪೋರ್ಟ್ ಎಲ್ಲ ಅಲ್ಲೇ ಇತ್ತು. ನೀವೆಲ್ಲರೂ ಬೈ ಪ್ಲಾನೇ ಮಾಡ್ಕೊಳ್ಳಿ. ಸೆಲ್ ಏನಾದರೂ ಇದ್ದರೆ ಈ ಲೆವೆಲ್ ಕಡೆಗೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ, ಎಕ್ಸಾಕ್ಟ್ ಆ ಲೆವೆಲ್ ಹತ್ರ ಬಂದು ರಿಜೆಕ್ಟ್ ಆಗೋಯ್ತದು. ಓಕೆ, ಸೆಲ್ಲಿಂಗ್ ಏನಾದರೂ ಇದ್ದರೆ ನಾನು ಹೇಳ್ತೀನಿ ಅಂತ ಹೇಳಿದ್ದು, ಏನು ಸೆಲ್ಲಿಂಗ್ ಬಂದಿಲ್ಲ ನೋಡ್ಕೊಳ್ಳಿ. ಈಗ ನಿಫ್ಟಿಯಲ್ಲಿ ಕೂಡ ಸೇಮ್ ಅಷ್ಟೇ, ಇದರ ಹೈಗೆ ಈ ಗ್ರೀನ್ ಕ್ಯಾಂಡಲ್ ಹೈಗೆ ಒಂದು ಲೈನ್ ಹಾಕಿಟ್ಕೊಳ್ಳಿ. ಇದರಲ್ಲಿ ಎಲ್ಲೂ ಓಪನ್ ಆದರೂ ಈ ಲೈನ್ ಕ್ರಾಸ್ ಆದರೆ ನೀವು ಕಂಪ್ಲೀಟ್ ಬೈ ಕಡೆನೇ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿವರೆಗೂ ರೆಸಿಸ್ಟೆನ್ಸ್ವರೆಗೂ ಅಂದರೆ ಟ್ವೆಂಟಿ ಟೂ ತೌಸಂಡ್ ಫೋರ್ ಟ್ವೆಂಟಿವರೆಗೂ ನೀವು ಫೋರ್ ಟ್ವೆಂಟಿ ಸೆವೆನ್ ಇಲ್ಲಿವರೆಗೂ ನೀವು ಬೈ ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ಪ್ಯಾಟ್ರನ್ಸ್. ಓಕೆ, ಇದ್ರ ಹೈ ಕ್ರಾಸ್ ಆಗೋ ಇಲ್ಲ ಗ್ಯಾಪ್ ಡೌನ್ ಓಪನ್ ಆದರೆ ಈ ಝೋನ್ ಇದೆಲ್ಲ ಕಲರ್ ಝೋನ್, ಈ ಝೋನ್ ಹತ್ರ ಬಂದಾಗ ನೀವು ಫಿಫ್ಟಿ ಮಿನಿಟ್ಸ್ ಮಾತ್ರ ಯೂಸ್ ಮಾಡಬೇಕು. ಯೂಸ್ ಮಾಡಿ ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೋಬೇಕು ನಿಮ್ಮ ನಿಮ್ಮ ಅನಾಲಿಸಿಸ್. ಈ ಝೋನ್ ಏನಾದರೂ ಬ್ರೇಕ್ ಆದರೆ ನಾನು ಅಪ್ಡೇಟ್ ಮಾಡ್ತೀನಿ ಎಲ್ಲ ಗ್ರೂಪ್ಗಳಲ್ಲಿನೂ, including Telegram also. Okay, this is Nifty. Fin Nifty, ಇದು ಫಿನ್ ನಿಫ್ಟಿ ನೋಡ್ಕೊಳ್ಳಿ. ಈ ಝೋನಲ್ಲಿ ಎಲ್ಲಿದ್ರೂ ನೀವು ಟ್ರೇಡ್ ಮಾಡಬೇಡಿ. ಇದ್ರ ಮೇಲೆ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಆ ಕ್ಲೋಸ್ ಆಗಿರೋ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ರೀಟ್ರೆಸ್ ಮಾಡಬೇಕು. ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನೀವು ಬೈ ಪ್ಲಾನ್ ಬೈ ಪ್ಲಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಇಲ್ಲಿವರೆಗೂ. ಓಕೆ, ಇಲ್ಲ ಈ ಲೋ ಬ್ರೇಕ್ ಆದರೆ ಗ್ರೀನ್ ಕಲರ್ ಲೈನ್ ಬ್ರೇಕ್ ಆದರೆ ಸೆಲ್ಲಿಂಗ್ ಮಾಡ್ಬೋದು ಫಿಫ್ಟಿ ಪರ್ಸೆಂಟಲ್ಲಿ ಅಷ್ಟೇ. ಅಂದರೆ ಎರಡು ಲಾಟ್ ಮಾಡೋರು ಒಂದು ಲಾಟು, ಆ ಥರ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸೆಲ್ ಪ್ಲಾನ್ ಮಾಡ್ಕೋಬೋದು. ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ. ಕ್ಲಿಯರ್? ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್, ಇದು ಫಿಫ್ಟಿ ಪರ್ಸೆಂಟ್, ಇದು ನಾರ್ಮಲ್ ನಿಮ್ಮ ನಿಮ್ಮ ಅನಾಲಿಸಿಸ್. ಇದರಲ್ಲಿ ನೋ ಟ್ರೇಡ್. ಇದು ಫಿನ್ ನಿಫ್ಟಿ ಲೆವೆಲ್ಸ್. ಓಕೆ, ನೋಡ್ಕೊಳ್ಳಿ, ಲೆವೆಲ್ಸ್ ಬೇಕಿದ್ರೆ ಕಾಪಿ ಮಾಡ್ಕೊಳ್ಳಿ. ಇದು ಫಿನ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose ಅಷ್ಟೇ. ಎಲ್ಲರಿಗೂ ಹ್ಯಾಪಿ ಶ್ರೀರಾಮನವಮಿ ಹಬ್ಬದ ಶ್ರೀರಾಮನವಮಿ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಗುರುವಾರ ಸಿಗೋಣ, ನಿಫ್ಟಿ ಎಕ್ಸ್ಪೈರಿ ದಿನ. ಓಕೆ, ಬಾಯ್.